Hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಕಸದಿಂದ ರಸ ಅನ್ನೋ ಪದ ಕೇಳಿದ್ದೀರಲ್ಲ, ಅದೇ ರೀತಿ ವಾಟರ್ಮೆಲನ್ ಸಿಪ್ಪೆಯಿಂದ ಈ ರೀತಿ ಸ್ವೀಟ್ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಚೆನ್ನಾಗಿದೆ. ವಾಟರ್ಮೆಲನ್ ಒಳಗಿನ ಭಾಗ ತಿಂದು ಬಾಕಿ ಎಸೆಯಕ್ಕಿಟ್ಟಿರ್ತೀವಲ್ಲ, ಅದರಲ್ಲಿ ಈ ರೀತಿ ಒಳ್ಳೆ ಹಲ್ವಾ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿದೆ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಈ ರೀತಿ ಸಿಪ್ಪೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಹೊರಗಿನ ಸಿಪ್ಪೆ ತೆಗಿಬೇಕು. ಈ ರೀತಿ ಮೇಲ್ಗಡೆ ಸಿಪ್ಪೆ ಮಾತ್ರ, ಮೇಲ್ಗಡೆ ಪದರ ಮಾತ್ರ ತೆಗಿತಾ ಇದ್ದೀನಿ. ಈ ರೀತಿ ತಕ್ಕೋಬೇಕು ಎಲ್ಲನೂ. ಹೀಗೆ ಕಲ್ಲಂಗಡಿ ಹಣ್ಣಿನ ಮಧ್ಯಭಾಗನ ಎತ್ತಿಟ್ಕೋಬೇಕು. ಒಳಗಿನ ಭಾಗ ತಿಂದು ನಾವು ಎಸಿತೀವಿ. ಈಗಂತೂ ವಾಟರ್ಮೆಲನ್ ಸೀಸನ್ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ರೀತಿ ಎಸೆಯೋದಕ್ಕಿಂತ ಮನೇಲಿ ನೀವು ಈ ರೀತಿ ಮಾಡ್ಕೋಬೋದು. ಎಲ್ಲನೂ ಇದೇ ರೀತಿ ಸಿಪ್ಪೆ ತೆಗೆದು ಇಟ್ಟಿದ್ದೀನಿ. ಈಗ ಇದನ್ನು ತುರ್ಕೋಬೇಕು. ಅದಕ್ಕೆ ನಾನು ಒಂದು ಗ್ರೇಟರ್ ತಗೊಂಡು ಅದರಲ್ಲಿ ತುರ್ಕೊಳ್ತಾ ಇದ್ದೀನಿ. ಈ ರೀತಿ ಉದ್ದುದ್ದಕ್ಕೆ ತುರ್ಕೋಬೇಕು. ನಾವು ಬೀಟ್ರೂಟ್ ಎಲ್ಲ ಮಾಡ್ಕೊಳ್ತೀವಲ್ಲ ಆ ರೀತಿ. ನೋಡಿ, ಈ ರೀತಿ ಬರುತ್ತೆ. ಇದೇ ರೀತಿ ಎಲ್ಲನೂ ತುರಿದಿಟ್ಕೊಳ್ಬೇಕು. ನಾನೆಲ್ಲನೂ ಮಾಡ್ಕೊಬರ್ತೀನಿ. ಈಗ ನೋಡಿ, ಪೂರ್ತಿಯಾಗಿ ತುರಿದಿಟ್ಕೊಂಡಿದ್ದೀನಿ. ನೋಡೋದಕ್ಕೆ ತುಂಬ ಇದೆ, ಇದರಲ್ಲಿ ನೀರಿದೆ. ಈ ನೀರನ್ನು ನಾವು ಹಿಂಡಿ ತೆಗಿಬೇಕು. ಈ ರೀತಿ ಹಿಂಡಿ ತೆಗಿಬೋದು, ಇಲ್ಲ ಬೇರೆ ಏನಾದರೂ ಜಾಲರಿಯಲ್ಲಿ ಹಾಕಿ ಪ್ರೆಸ್ ಮಾಡಿ ತೆಗೆಯೋದಾದರೆ ತೆಗಿಬೋದು. ನಾನು ಜಸ್ಟ್ ಈ ರೀತಿ ತೆಗಿತಾ ಇದ್ದೀನಿ. ಇಷ್ಟು ಹಿಂಡ್ಕೊಂಡ್ರೆ ಸಾಕು. ಸ್ವಲ್ಪ ನೀರಿನಾಂಶ ಎಲ್ಲ ಇದ್ದರೆ ಏನೂ ಆಗೋದಿಲ್ಲ. ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೀರು ತೆಗಿತಾ ಇದ್ದೀನಿ. ಇಷ್ಟು ನೀರಿನ ಅವಶ್ಯಕತೆ ಇಲ್ಲ. ನೀರಿದ್ದರೆ ಡ್ರೈ ಆಗೋದಕ್ಕೆ ತುಂಬ ಟೈಮ್ ಆಗುತ್ತೆ. ಅದಕ್ಕೆ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ಜಾರ್ಗೆ 3ರಿಂದ 4 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಬೀಜನ ಹಾಕ್ತಾಯಿದ್ದೀನಿ. ಇದು ಪುಡಿ ಮಾಡೋದಕ್ಕೋಸ್ಕರ ನಾನು ಈ ರೀತಿ ಪುಡಿ ಮಾಡಿ ಆಗದೆ ಪುನಃ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ 3ರಿಂದ 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಬಿಸಿ ಆದಮೇಲೆ ನಾವು ತುರಿದಿಟ್ಟಿರುವಂಥ ವಾಟರ್ ಮೆಲನ್ ಸಿಪ್ಪೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಪ್ಪ ಇದ್ದಷ್ಟು ಚೆನ್ನಾಗಾಗುತ್ತೆ ಇದು, ತುಂಬ ಟೇಸ್ಟ್ ಇರುತ್ತೆ ತಿನ್ನೋದಕ್ಕೂ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ವಾಟರ್ ಮೆಲನ್ ವಾಸನೆ ಸ್ಮೆಲ್ ಬರೋಲ್ವಾ ಅಂತ ಏನಾದರೂ ಡೌಟ್ ಇರ್ಬೋದು ನಿಮಗೆ. ಖಂಡಿತ ಇದು ವಾಟರ್ ಮೆಲನ್ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ.
ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಬೇಯೋದಕ್ಕೋಸ್ಕರ ಒಂದೆರಡರಿಂದ 3 ನಿಮಿಷ ಮುಚ್ಚಿಡ್ತಾಯಿದ್ದೀನಿ. ಈಗ ಓಪನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ. ಇದನ್ನು ಪುನಃ ಸಾಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೀರೇನು ಆ್ಯಡ್ ಮಾಡೋದು ಬೇಡ, ಇದೇ ರೀತಿ ಮಾಡಿಕೊಂಡ್ರೆ ಸಾಕು. ಇದು ಚೆನ್ನಾಗಿ ತುಪ್ಪದಲ್ಲೇ ಬೇಯಬೇಕು, ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಪೂರ್ತಿಯಾಗಿ ಬೆಂದಿದೆ. ಈಗ ಇದಕ್ಕೆ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಕಪ್ಪಷ್ಟು ಶುಗರ್ ಆ್ಯಡ್ ಮಾಡಿದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅಷ್ಟೇ ಸಾಕಾಗುತ್ತೆ ಇದಕ್ಕೆ. ತುಂಬ ಸ್ವೀಟ್ ಇಷ್ಟಪಡೋರು ಬೇಕಿದ್ದರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ನಿಮಗೆ ಹೇಗೆ ಸ್ವೀಟ್ ಬೇಕೋ ಆ ರೀತಿ ಹಾಕ್ಕೊಂಡ್ರೆ ಸಾಕು. ಈಗ ಸಕ್ಕರೆ ಎಲ್ಲ ಕರಗಿದೆ. ಇದನ್ನು ಇದೇ ರೀತಿ ಸ್ವಲ್ಪ ಹೊತ್ತು ಫ್ರೈ ಆಗೋದಕ್ಕೆ ಬಿಡಬೇಕು. ಈಗ ಸಕ್ಕರೆ ಪಾಕದಲ್ಲಿ ಅದು ಚೆನ್ನಾಗಿ ನೆನೆಬೇಕು, ಚೆನ್ನಾಗಿ ಕುದಿಬೇಕು. ಸಕ್ಕರೆ ಚೆನ್ನಾಗಿ ಹೀರ್ಕೊಂಡಿದೆ. ಈಗ ಇದಕ್ಕೆ ಏಲಕ್ಕಿ ಪೌಡ್ರು ಆ್ಯಡ್ ಮಾಡಬೇಕು. ನಾವು ಪುಡಿ ಮಾಡಿಟ್ಟಿದ್ವಲ್ಲ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಪೂರ್ತಿಯಾಗಿ ಹಾಕ್ಕೊಂಡಿಲ್ಲ, ಬಾಕಿ ಇರೋದನ್ನು ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಟಿದ್ದೀನಿ. ನೆಕ್ಸ್ಟ್ ಏನಾದರೂ ಸ್ವೀಟ್ ಮಾಡುವಾಗ ಅದರಲ್ಲಿ ಅದನ್ನು ಯೂಸ್ ಮಾಡ್ಕೋಬೋದು. ಈಗ ಅದು ಕರಗಿದ ಮೇಲೆ ಕೋವಾ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಅಂಗಡಿಗಳಲ್ಲಿ ಸಿಗುತ್ತೆ. ಸಿಗದೇ ಇದ್ದರೆ 10 ರೂಪಾಯಿದು ಹಾಲಿನ ಪೌಡ್ರ್ ಬರುತ್ತಲ್ವ, ಅದನ್ನು ತಗೊಳ್ಳಿ. 10 ರೂಪಾಯಿದು 20 ರೂಪಾಯಿದು ತಗೊಳ್ಳಿ. ತಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಹಾಲು ಹಾಕಿ ಒಂದು ಪ್ಯಾನಲ್ಲಿಟ್ಟು ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ತಿದ್ದಂಗೆ, ಮಿಕ್ಸ್ ಮಾಡ್ತಿದ್ದಂಗೆ ಅದು ಗಟ್ಟಿ ಆಗುತ್ತೆ. ಅದು ಕೋವಾ ಆಗಿ ನಮಗೆ ಸಿಗುತ್ತೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಕಲರ್ಗೋಸ್ಕರ ನಾನು ಇದಕ್ಕೆ ರೆಡ್ ಕಲರನ್ನು ಯೂಸ್ ಮಾಡಿದ್ದೀನಿ. ರೆಡ್ ಜೆಲ್ ಕಲರ್ ಇದು. 2 ಡ್ರಾಪ್ ಹಾಕ್ಕೊಂಡಿದ್ದೀನಿ. ನೋಡಿ, ವಾಟರ್ ಮೆಲನ್ ಕಲರ್ ಬಂದಿದೆ ಇದು. ಈ ಕಲರ್ಗೋಸ್ಕರ ನಾನು 2 ಡ್ರಾಪ್ ಹಾಕಿರೋದು. ತುಂಬ ರೆಡ್ಡಿಶ್ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಕಲರ್ ಹಾಕದೇ ಯೂಸ್ ಮಾಡ್ತೀವಂದರೆ ಆ ರೀತಿಯೂ ಯೂಸ್ ಮಾಡ್ಬೋದು. ಇಲ್ಲ ಗ್ರೀನ್ ಕಲರ್ ಹಾಕಿದರೂ ಚೆನ್ನಾಗಿರುತ್ತೆ. ಈಗ ಇದು ರೆಡಿಯಾಗಿದೆ ನೋಡಿ, ತಳ ಬಿಟ್ಟು ಬಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿದ್ದೀನಿ ನಾನು. ಚಿಟಿಕೆಯಷ್ಟು ಉಪ್ಪು ಆ್ಯಡ್ ಮಾಡಿ ಅದು ಸ್ವೀಟನ್ನು ಬ್ಯಾಲೆನ್ಸ್ ಮಾಡುತ್ತೆ. ಈಗ ಇದಾಗಿದೆ, ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಈಗ ಇನ್ನೊಂದು ಪ್ಯಾನ್ ಇಟ್ಟು ಅದಕ್ಕೆ 1 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದು ಕರಗಿದ ಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಣ್ಣ ಮೀಡಿಯಮ್ ರವೆ ಬರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು.
ಮದುವೆ ಮನೆಗಳಲ್ಲೆಲ್ಲ ನೀವು ನೋಡಿರ್ಬೋದು, ಸ್ವೀಟ್ ಹಾಕುವಾಗ ಅದರಲ್ಲಿ ತರಿ ತರಿಯಾಗಿ ಒಂದು ಸಿಗುತ್ತೆ ಹಲ್ವಾದಲ್ಲಿ ಯಾವತ್ತೂ. ಅದು ಬೇರೇನಿಲ್ಲ, ಈ ರೀತಿ ರವೆನ ತುಪ್ಪದಲ್ಲಿ ಫ್ರೈ ಮಾಡಿ ಆ್ಯಡ್ ಮಾಡಿರ್ತಾರೆ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ್ದೀನಿ. ಗೋಡಂಬಿ ಹಾಗೆ ಬಾದಾಮಿನ ಕಟ್ ಮಾಡಿ ಆ್ಯಡ್ ಮಾಡಿದ್ದೀನಿ. ಬೇರೆ ಯಾವ ಡ್ರೈ ಫ್ರೂಟ್ಸ್ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾನು ದ್ರಾಕ್ಷಿ ನನಗೆ ಇಷ್ಟ ಇಲ್ಲ, ಒಣ ದ್ರಾಕ್ಷಿ, ಅದಕ್ಕೆ ಹಾಕಿಲ್ಲ. ಈಗ ಇದನ್ನು ಮಾಡಿಟ್ಟಿರುವಂಥ ಹಲ್ವಾಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನಾವು ಈ ಸೀಸನಲ್ಲಂತೂ ತುಂಬ ವಾಟರ್ಮೆಲನ್ ತಿಂದು ಅದರ ಸಿಪ್ಪೆನ ಎಸ್ತಿರ್ತೀವಿ. ಒಂದು ಸಲ ನೀವು ಈ ರೀತಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಕಸದಿಂದ ರಸ ಅನ್ನೋ ಪದಕ್ಕೆ ಅಡುಗೆ ಮನೆಯಲ್ಲೂ ಒಂದು ಅರ್ಥ ಬಂದಂಗಾಗಿದೆ. ಇದು ನೋಡೋದಕ್ಕೂ ಎಷ್ಟು ಚೆನ್ನಾಗಿದೆಯೋ ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿದೆ. ನೀವು ಮನೆಯಲ್ಲಿ ಒಂದು ಸಲ ಇದೇ ರೀತಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching. Take care. Bye bye. See you in next video.